ಹಗರ್ ಅನಿಸತ್ತಿಲ್ಲ, ಸಮಾಧಾನ ಅನಿಸತ್ತಿಲ್ಲ. ಸಿಂಪ್ಲಿ ಸಿಂಪ್ಲಿ ಇದನ್ನು ಮಾಡಿದ್ರೆ ನಿಮ್ಮ ಮನಸ್ಸು ಹಗುರಾಗ್ತದೆ. ಯಾಕೆ ಹಗುರ ಅಂತ ಹೇಳಿ? ನಿಮ್ಮ ಟೆನ್ಷನ್, ನಿಮ್ಮ ನೆಗೆಟಿವಿಟಿ, ಒಳಗದ ಅಕ್ಯುಮುಲೇಟೆಡ್ ಆದಂಥ ನೆಗೆಟಿವಿಟಿ ಗ್ಯಾಸ್ ರೂಪದೊಳಗದ. ಹುಡುಕಾಡ್ಬೇಕಾರೆ ಡಾಕ್ಟರ್ ಆಪರೇಷನ್ ಮಾಡ್ತಾರ, ಏ ಸಿಕ್ಕಾಪಟ್ಟೆ ಚಿಂತೆ ಕುಂತೈತೆ ಹಾರ್ಟ್ನಾಗ ಅಂತಂತೆ ಅಂತಾರ. ಯಾರು ಭಯಂಕರ ಟೆನ್ಷನ್ ಐತೆ, ಟೆನ್ಷನ್ ಗಂಟೈತೆ ಅಂತಾರ. ಟೆನ್ಷನ್ ಗಂಟಿನ ರೂಪದಾಗ ಎಳಿತಾರೆ ಇಲ್ಲ, ಆವಿಯ ರೂಪದೊಳಗೆ, ಸ್ಟೀಮ್ ರೂಪದೊಳಗೆ, ಗ್ಯಾಸ್ ರೂಪದೊಳಗೆ ನೆಗೆಟಿವಿಟಿ ಅಕ್ಯುಮುಲೇಷನ್ ಆಗೋದು ಬರ್ತೈತಿ. ಥ್ರೂ ಶ್ವಾಸ ಹೊರಗೆ ಹಾಕ್ತಾರೆ. ಅರ್ಥ ಆತ? ಅದಕ್ಕೆ ಓಂಕಾರದ ಮೂಲಕ, ಪ್ರಾಣಾಯಾಮದ ಮೂಲಕ, ಪ್ರಾಣಾಯಾಮದ ಭಸ್ತ್ರಿಕಾ ಅಂತ ಬರ್ತದ, ಭಾತಿ ಅಂತ ಬರ್ತದ. ಇದರ ಕಾರಣ ಅದೇ. ಭಾತಿ, ಭಸ್ತ್ರಿಕಾ, ಅನುಲೋಮ ವಿಲೋಮ ಇವೆಲ್ಲ ಮಾಡೋ ವಿಧಾನ ಇದ್ರ ಸಲುವಾಗಿ ಪ್ರಾಣಾಯಾಮ ಮಾಡಿದ್ದು. ಪಾತ್ರೆ ಖಾಲಿ ಆಗಬೇಕು, ಒಳಗಿನ ಬಾಂಡೆ ಖಾಲಿ ಆಗಬೇಕು, ತಿಕ್ ತಿಕ್ ತೊಳಬೇಕು, ಜೋರಾಗಂದ್ರೆ ತಿಕ್ಕಿ ತಿಕ್ ತೊಳ್ಬೇಕು. ಅದು ಭಾಳ ಮಾಡಲಿ ನೀವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಭಾಂಡೆ ಹೆಂಗೆ ತಿಕ್ತಪ್ಪ ಅಂದ್ರೆ ಒಂದು ದೀರ್ಘ ಪ್ರಾಣಾಯಾಮ, ಶಾರ್ಟ್ ಪ್ರಾಣಾಯಾಮ, ಟೆಕ್ನಿಕ್ ಅದಾವ ಅವು. ಆಮೇಲೆ ಓಂಕಾರದಿಂದ ಸತತವಾಗಿ ಓಂಕಾರ ಮಾಡೋದು, ಸತತವಾಗಿ ಓಂಕಾರ ಮಾಡೋದು ಅನ್ನೋದು ಕೆಲವು ಕ್ರಿಯೆಗಳಿಂದ ಇಂಥ ಮೂರ್ನಾಲ್ಕು ಕ್ರಿಯೆಗಳನ್ನು ಮಾಡಿಸ್ತೇನೆ. ಏನಿಲ್ಲ, ಎರಡೂ ಕೈಗಳನ್ನು ಹಿಂಗೆ ಹಿಡ್ಕೊಳ್ಳಿ. ಇಲ್ಲಿ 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 ಇದು ಇದೈತೆ ಗೊತ್ತು, ಕಿವಿಯೊಳಗೆ ಒಂದು ಇದು ಐತೆ ನೋಡಿ, ಇದು ಗೊತ್ತ? ಹಾಂ, ಒತ್ತಿ ಹಿಡ್ಕೊರಿ, ಒತ್ತಿ ಹಿಡ್ಕೊರಿ, ಒತ್ತಿ ಹಿಡ್ಕೊರಿ, ತೋರ್ಬೆರಳಿನಿಂದ ಒತ್ತಿ ಹಿಡ್ಕೊರಿ, ಈ ಕಡೆ ಈ ಕಡೆ. ಹಾಂ ಹಾಂ, ಒತ್ತಿ ಹಿಡ್ಕೊಂಡ್ರೆ ಅಲ್ಲಿಗಾಡ್ಸ್ರಿ ಹಿಂಗೆ. ಹಾಂ, 2 ನಿಮಿಷ ಅಲ್ಲಿಗಾಡ್ಸ್ರಿ, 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 ಅಲ್ಲಿಗಾಡ್ಸ್ರಿ. 2 ನಿಮಿಷ. ಏನು ಅನಿಸ್ತದೆ? ಏನು ಅನಿಸ್ತಾ ಇದೆ? ಅನ್ಸತ್ತಿಲ್ಲ. ಯಾವ್ದು ಹಿಡಿದಿಟ್ಟಿತ್ತು ಅದನ್ನ? ಯಾವ್ದು ಹಿಡಿದಿಟ್ಟಿತ್ತು? ಒಳಗಡೆ ಹೋಗಬೇಕಾದ್ರೂ ರಂಧ್ರಗಳ ಮೂಲಕ, ಹೊರಗಡೆ ಹೋಗಬೇಕಾದ್ರೂ ರಂಧ್ರಗಳ ಮೂಲಕ. ನವರಂಧ್ರಗಳು ಒಂದರಿಂದ ನವರಂಧ್ರಗಳು, ಬಾಯಿ, ಮೂಗು, ಕಿವಿ, ಗುದ, ಹೌದಾ? ಸಿಕ್ಕಾಪಟ್ಟೆ ಗ್ಯಾಸ್ ಆಗೈತೆ, ಸಂಡಾಸ ಆಗೈತೆ, ಒಳಗೆ ಅಕ್ಯುಮುಲೇಷನ್ ಆಗೈತೆ. ಅವಾಗ ಬಾಡಿ ಒಳಗೆ ನೋಡಬೇಕು, ಉಲ್ಟಾ ಪಲ್ಟಾ ಆಗುತ್ತಲ್ಲ, ಎಲ್ಲಿ ಬೇಕಲ್ಲಿ ಗುಡುಗು, ಎಲ್ಲಿ ಬೇಕಲ್ಲಿ ಒತ್ತಡ, ಎದ್ಯಾಗ ಒತ್ತಡ, ಇದು ಒತ್ತಡ, ತಲೆಯಾಗ ಒತ್ತಡ, ಭಾರ ಆಗೋದು, ಇವೆಲ್ಲ ಅನುಭವಿಸ್ತಿರಲಿಲ್ಲ ಅದು. ಮತ್ತು ಎಲ್ಲಿ ಎಲ್ಲಿ ಏನು ಮಾಡಕತ್ತೈತೆ ನಿಮಗದು? Because of negativity, negativity through gas, imbalancing ಪಂಚಪ್ರಾಣ.
ನಾನು ನಿನ್ನೆ ನಿಮಗೆ ಹೇಳಿದ್ನ ಗೊತ್ತಿಲ್ಲ. ಪ್ರಾಣಗಳು ಐದವ, ಐದು ಪ್ರಾಣ. ನಿಮಗೆ ಒಂದು ಎರಡು ಪ್ರಾಣ ಗೊತ್ತು ನಿಮಗೆ, ಒಂದು ಆಕ್ಸಿಜನ್ನು, ಒಂದು ಇಂಗಾಲ ಡೈಆಕ್ಸೈಡ್. ಪ್ರಾಣ ಮತ್ತು ಅಪಾನ ಎರಡೇ ಗೊತ್ತು. ಯೋಗಶಾಸ್ತ್ರದೊಳಗೆ ಪ್ರಾಣ, ಅಪಾನ, ವ್ಯಾನ, ಸಮಾನ, ಉದಾನ ಎಲ್ಲೆಲ್ಲ ಗೊತ್ತದ್ರಿ? ಇದು ಎಲ್ಲದ ಹೇಳಿದೆ ಐದು. ಇವಕ್ಕೆ ಸ್ಥಳ ಅದಾವ, ಇವಕ್ಕೆ ಸ್ಥಳ ಅದಾವ. ಎಲ್ಲೆಲ್ಲಿ ಏನು ಕೆಲಸ ಮಾಡ್ತದ? ಹೆಚ್ಚಾದರೂ ಸಂಕಟ, ಕಡಿಮೆ ಆದರೂ ಸಂಕಟ. ಇವು ಪ್ರಾಣವಾಯು ಹೆಚ್ಚಾದ್ರೂ ಸಂಕಟದ, ಕಡಿಮೆ ಆದರೂ ಸಂಕಟದ. ಅಪಾನವಾಯು ಗೊತ್ತ ನಿಮಗೆ, ಕಡಿಮೆ ಆದರೆ ಪಚನ ಆಗುವುದಿಲ್ಲ, ಹೆಚ್ಚಾದರೂ ಪಚನ ಆಗುವುದಿಲ್ಲ. ಹೌದಾ? ಸಮ ಬ್ಯಾಲೆನ್ಸ್, ಎಲ್ಲವೂ ಬ್ಯಾಲೆನ್ಸ್ ಇರಬೇಕು. ಪ್ರಾಣ ಬ್ಯಾಲೆನ್ಸ್, ಅಪಾನ ಬ್ಯಾಲೆನ್ಸ್, ಉದಾನ ಬ್ಯಾಲೆನ್ಸ್. ನಿಮಗೆ ಮೊಣಕಾಲು ನೋವು ಬಂತು, ಬೆನ್ನು ನೋವು ಬಂತು, ಮೈಕೈ ನೋವು ಬಂತು, ಅದಕ್ಕೆ ಉದಾನವಾಯು ವ್ಯಾನವಾಯು ಸುತ್ತಲೂ ಏನಿದೆ ಅಲ್ಲ ವ್ಯಾನವಾಯು ಅದು. ಅದ್ರಾಗ ಇಂಬ್ಯಾಲೆನ್ಸ್ ಆತಪ್ಪ ಅಂತಂದ್ರೆ, ಮೈಕೈ ನೋವು ಬರ್ತದೆ, ಸೊಂಟ ನೋವು ಬರ್ತದೆ, ಮೊಣಕಾಲು ನೋವು ಬರ್ತದೆ, ಗೊತ್ತಾ? So how to balance it, ಇದನ್ನು ಯೋಗ ಮಾಡಿಸ್ತದೆ. ಅದಕ್ಕೆ ಪ್ರಾಣಾಯಾಮಕ್ಕೆ ಹೆಚ್ಚು ಮಹತ್ವದ. ಬಟ್ ನೀವೇನು ಮಾಡಿದ್ರಿ? ಬರೀ ಆಸನದಾಗ ಕುಂತೀರಿ ನೀವು. ಆಸನ ಬೇಕೇ ಬೇಕು. ಪದೇ ಪದೇ ಹೇಳ್ತೀರಲ್ಲ, ಸ್ಥಿರಂ ಸುಖಂ ಆಸನ. ಈ ಕುಂತಿದ್ದ ಆಸನನೇ ನೀವೇನು ನಿಮ್ಗೆ ಆಸನದ ಏನು ತಿಳ್ಕೊಂಡ್ರಿ? ಭುಜಂಗಾಸನ ಹಾಕಬೇಕು, ಪಶ್ಚಿಮತಾನಾಸನ ಹಾಕಬೇಕು, ತಾಡಾಸನ ಹಾಕಬೇಕು, ವೀರಭದ್ರಾಸನ ಹಾಕಬೇಕು, ಅವ ಆಸನ ತಿಳ್ಕೊಂಡಿರಿ. ಏ ಒಟ್ಟು ಗುರುಗಳು ಏನು ಕಲಿಸ್ಲಿಲ್ಲಪ್ಪ, ಆಸನ ಕಲಿಸಿಲ್ಲ ಅಂತೀರಿ ನೀವು, ಅಂತೀರಿಲ್ಲ. ಏನು ಆಸನ ಹೇಳಿಲ್ಲ, ಕುಂತಲ್ಲೇ ಕೂರ್ತೀವಿ, ಕುಂತಲ್ಲೇ ಹೇಳ್ತಾರೆ ಎಲ್ಲ, ಕುಂತಲ್ಲೇ ಅದ್ರ ಅಪ್ಪನಂಗೆ ಆಗಕತ್ತೈತಿ ಕ್ರಿಯಾ ನಿಮ್ಮ ಒಳಗೆ. ಹೌದಾ? ಸೊ ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ ಅಂತ ಹೇಳ್ತಾರೆ, ಗೊತ್ತದ? ಯಥಾ ಬ್ರಹ್ಮಾಂಡೇ ತಥಾ ಪಿಂಡಾಂಡೇ ಅಂತಾರೆ. ನಿಮಗೆ ಬ್ರಹ್ಮಾಂಡನೂ ಗೊತ್ತಿಲ್ಲ, ಪಿಂಡಾಂಡನೂ ಗೊತ್ತಿಲ್ಲ, ಮತ್ತೆ ಹೆಂಗೆ ಹೇಳ್ಬೇಕು? ಪಿಂಡಾಂಡ ಅಂದ್ರೆ ಇದು, ಬ್ರಹ್ಮಾಂಡ ಅಂದ್ರೆ ಅದು. ಬ್ರಹ್ಮಾಂಡ ಹೆಂಗದ? ಬ್ರಹ್ಮಾಂಡ ಬಗ್ಗೆ ಕಲ್ಪನಾ ಅದ? ಬ್ರಹ್ಮಾಂಡ ಬಗ್ಗೆ ಕಲ್ಪನಾ ಅದ? ಇಲ್ಲ. ಭಾಳ ಅದ್ಭುತ. ಬ್ರಹ್ಮಾಂಡದ ಬಗ್ಗೆ ತಿಳ್ಕೊಂಡ್ರಪ್ಪ ಅಂತಂದ್ರೆ ಅಲ್ಲಿ ನಮ್ಮ ಸ್ಥಳ ಎಲ್ಲಿದೆ ಅದು ಗೊತ್ತೇ ಆಗೋದಿಲ್ಲ ನಿಮಗೆ. ನಾವು ಎಷ್ಟು ಎಷ್ಟು ಕ್ಷುದ್ರ ಅನಿಸುತ್ತೆ ಸೃಷ್ಟಿಯ ಎದುರು, ಜಗತ್ತಿನ ಎದುರು, ಬ್ರಹ್ಮಾಂಡದ ಎದುರು ನನ್ನ ಸ್ಥಳ ಎಲ್ಲದ ನಿಮಗೆ ಕನ್ಫ್ಯೂಷನ್ ಆಗ್ತದೆ.
ಅದು ಹೇಳ್ತತೆ ಆಧ್ಯಾತ್ಮಿಕ ವಾಕ್ಯ ಇದು. ನಿಮಗೆ ಅವೆಲ್ಲ ಕೆಲವು ನೆನಪಿಡ್ರಿ. ಯಥಾ ಬ್ರಹ್ಮಾಂಡೇ, ಬ್ರಹ್ಮಾಂಡದಲ್ಲಿ ಏನಿದೆ ತಥಾ ಪಿಂಡಾಂಡೆ, ಹಂಗ ಪಿಂಡಾಂಡದೊಳಗದ. ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ. ಇಲ್ಲಿ ಏನದ ಅಲ್ಲಿ ಅದ, ಅಲ್ಲಿ ಏನದ ಇಲ್ಲೂ ಅದ. ಅಲ್ಲಿ ಇದ್ದದ್ದು ಇಲ್ಲದ, ಇಲ್ಲಿ ಇದ್ದುದು ಅಲ್ಲದ. ಅಲ್ಲಿ ಇರ್ಲಾರದ್ದು ಇಲ್ಲೂ ಇಲ್ಲ, ಇಲ್ಲಿ ಇರ್ಲಾರದ್ದು ಅಲ್ಲೂ ಇಲ್ಲ. ಈ ಸತ್ಯ ತಿಳ್ಕೊಬೇಕು. ಅದಕ್ಕೆ ನಿಮ್ಮ ನೋವು, ನಿಮ್ಮ ಕಷ್ಟ, ಇದಕ್ಕೆ ಉತ್ತರ ಸಿಗುತ್ತೆ. ಆಧ್ಯಾತ್ಮಿಕದ ಮತ್ತೊಂದು ವಾಕ್ಯದ ಇದನ್ನು ಸದಾ ನೆನಪಿಡ್ರಿ. ಯಥಾ ಬ್ರಹ್ಮಾಂಡ ಒಂದು ನೆನಪಿಡಿ, ಇನ್ನೊಂದು ನೀವು ಕೇಳಿರ್ಬೇಕು ಬಹುಶಃ. ಯಾವುದು ಹೌದು ಅದು ಅಲ್ಲ, ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು. ಇದಕ್ಕೇನು ಅರ್ಥ ಕಟ್ತೀರಿ ಹೇಳ್ರಿ? ಇದಕ್ಕೇನು ಅರ್ಥ ಕಟ್ತೀರಿ ಗೊತ್ತಾಗುತ್ತೆ ಯಾರಿಗಾರ? ಯಾವುದು ಹೌದು ಅದು ಅಲ್ಲ. ಬೀಜವಾಕ್ಯ ಇದು. ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು. ಹೆಂಗದ ನಿಮಗೆ ಕನ್ಫ್ಯೂಷನ್ ಹಿಡಿತು. ಇದನ್ನು ಕ್ಲಿಯರ್ ಮಾಡ್ತೀನಿ. ನಿನ್ನ ಹೆಸರೇನಮ್ಮ? ನಿರ್ಮಲ. ನಿರ್ಮಲ ಸೋದರಿ ನಿರ್ಮಲ ಅದಾರ. ನೀ ಭಾಳ ಸುಂದರಿ ಇದೇನು? ಸುಂದರಿ ಸುಂದರಿ ಅದಿ ನೀನು? ಸುಂದರಿ ಅದಿ? ಅದೇನು ಸುಂದರಿ? ಹಾಂ, ಚಂದದಿ? ನನಗೆ ಉತ್ತರ ಕೊಡಮ್ಮ, ನೀ ಚಂದದೇನು? ಚಂದದಿಯಾ? ನಿನಗೆ ಚಂದ ಇಲ್ಲ ಇಲ್ಲ, ದೊಡ್ಡ ಶಾಣಕ್ಕಿಗೆ ನೋಡಿ ಹೆಂಗದ. ನೀ ಚಂದದಿಯಾ? ಹೌದು ಅಂದಿ ನೀನು, ನೀ ಅಲ್ಲ. ಇವು ನಿನ್ನಂಗ ಮನ ಐಶ್ವರ್ಯ ರಾಯ್ ಶಿಲ್ಪ ಶೆಟ್ಟಿ ಹೆಂಗದ ಹಂಗದಿ ನೀನು? ಹಂಗದಿ ಇಲ್ಲ. ನೀ ಚಂದ ಅದಿ ಇಲ್ಲ. ಚಂದ ಅದಿ ಅಂದ್ರೆ ಹೌದು ಅಂತಿ ನೀನು, ಅದು ಅಲ್ಲ. ಅಲ್ಲನು? ಅಲ್ಲ ಅಲ್ಲ, ಚಂದಿಲ್ಲ ನೀನು. ನಿನಗಿಂತ ಎಷ್ಟು ಕೊಟ್ಟು ಕೊಟ್ಟು ಗೋದ ಹೆಂಗದ ಶೂರ್ಪಣಿಗಿದ್ದಂಗೆ ಗೊತ್ತದ, ಇಷ್ಟು ಕಣ್ಣು ಬಿಟ್ಟು ಹಿಂಗೆ ಕೈ ಕೈ ಹಿಂಗೆ ಇರ್ತಾವೆ. ಆಕಿಗೆ ಚಂದ ಅದೇನು ನೀನು? ಮತ್ತೆ ಯಾವುದು ಅಲ್ಲ ಅದು ಹೌದು, ಯಾವುದು ಅಲ್ಲ ಅದು ಹೌದು, ಯಾವುದು ಹೌದು ಅದು ಅಲ್ಲ. ಇದು ಸತ್. ಇದನ್ನ ಈ ಭಾವಾರ್ಥ ತಿಳ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಮಜಾ ಅನ್ಸುತ್ತೆ, ಮಜಾ ಅನ್ಸುತ್ತೆ.
ಹೌದಾ? ಅದಕ್ಕೆ ಆಧ್ಯಾತ್ಮಿಕತೆ ಯೋಗದ ಒಂದು ಭಾಗ, ಆಧ್ಯಾತ್ಮದ ಮತ್ತೊಂದು ಭಾಗ ಯೋಗ, ಯೋಗದ ಮತ್ತೊಂದು ಭಾಗ ಆಧ್ಯಾತ್ಮ. ಇವು ಎರಡನ್ನು ಬೆರೆಸಿದಾಗ ನಮಗೆ ಸಂತೋಷ, ಸುಖ, ಶಾಂತಿ, ನೆಮ್ಮದಿ ಬರ್ತದೆ. ಹೇಳ್ಬೇಕಾದ್ರೆ ಗೊತ್ತಾಯ್ತಲ್ಲ? ಸೊ ನಮ್ಮ ಶರೀರವನ್ನು ಚೆಂದಾಗಿ ಇಟ್ಕೋಬೇಕು. ಇದು ಒಂದು ಉಪಕರಣ ರೀ, ಒಂದು ಉಪಕರಣ, ಒಂದು ಅಪಾರಟಸ್. ಹೌದಾ? ದೇವರು ಈ ಒಂದು ವಾಷಿಂಗ್ ಮೆಷಿನ್ ತೊಗೊಂತೀರಿ, ಗೊತ್ತದೆ? ವಾಷಿಂಗ್ ಮೆಷಿನು, ಡಿಶ್ ವಾಷಿಂಗು ಅವನ್ನೆಲ್ಲ ತೊಗೊಂತೀರಿ, AC ತೊಗೊಂತೀರಿ. ಅದ್ರ ಕೂಡ ಒಂದು ಮ್ಯಾನ್ಯುವಲ್ ಕೊಡ್ತಾರೆ, ಗೊತ್ತದ? Manual, how to use this, how to use this apparatus. ಹೌದಾ? ಕೊಡ್ತಾರಿಲ್ಲ? ಯಾರೂ ಓದೋದಿಲ್ಲ. ವಾರಂಟಿ ಕಾರ್ಡ್ ಕೊಟ್ಟಾರ, ಅದನ್ನ ಹೆಂಗೆ ಯೂಸ್ ಮಾಡ್ಬೇಕು ಯಾರ್ಯಾರು ಓದೋದಿಲ್ಲ, ಓದ್ಬಿಡ್ತಾರೆ ಅದನ್ನ. ಅಲ್ರಿ, ವಾಷಿಂಗ್ ಮಷಿನ್ ಅಂತ ವಾಷಿಂಗ್ ಮಷಿನಿಗೆ ಒಂದು ಗ್ಯಾರಂಟಿ ಕಾರ್ಡ್ ಕೊಡ್ತಾರ ಮತ್ತು how to use manual ಕೊಡ್ತಾರ. ದೇವರು ಅದ್ಭುತವಾದ ಈ ಶರೀರವನ್ನು ಕೊಟ್ಟು ಕಳಿಸ್ಯಾನ ಮ್ಯಾಗಿಂದ, ಅದ್ರ ಕೂಡ ವಾರಂಟಿ ಕಾರ್ಡ್ ಇಟ್ಟಾನ, ಆ ನಂತರ how to use manual ಇಟ್ಟಾನ. ಯಾರು ನೋಡವಲ್ರಿ. ಅದಕ್ಕೆ ನಿಮ್ಗೆ ದುಃಖ. ನೋಡೇ ಇಲ್ಲಲ್ಲ, ನೋಡೇ ಇಲ್ಲ, ನೋಡೇ ಇಲ್ಲ. ಭಾಳ ಗೊಂಜಾಳ. ಎಷ್ಟು ನಾನೇನು ಹೇಳಿಲ್ಲ, you are so great ಅಂತ ತಿಳ್ಕೊಂಡು ಹೇಳಿಲ್ಲ. ಎಷ್ಟು ಅದ್ಭುತ ರೀ ನೀವು, ಎಷ್ಟು ಅದ್ಭುತ ರೀ ಗೊತ್ತಾ? ಜಗತ್ತಿನಾಗ 900 ಕೋಟಿ ಜನಸಂಖ್ಯೆ ಅದ ರೀ. 900 ಕೋಟಿ ಜನಸಂಖ್ಯೆ ಒಳಗೆ ನಿನ್ನಂತಾಗಿ ನೀವು ಒಬ್ಬಕ್ಕೆ ನಾನು ಹುಡುಕಾಡ್ಕೊಂಡ್ ಬರ್ಬೇಕಂದ್ರೆ you are so great, you are so great. But ನೀ ಏನಂತಿ? ನಾ ಏನು ಗ್ರೇಟ್ ಅದೇ ಕಾಯಿ ಅಂತಿದ್ದ, ನಾ ಗ್ರೇಟ್ ಅದಕ್ಕೆ ಕಾಯಿ ಅಂತ ಇದ್ದೆ ನೀನು, ನಾ ಗ್ರೇಟ್ ಇಲ್ಲ ಅಂತ. ಇದೇ ಅಜ್ಞಾನ, ಇದು ಅಜ್ಞಾನ. ನಾನು ನಿನ್ನೆ ಅದನ್ನೇ ಹೇಳಿದ್ದೀನಿ, you are nothing but God. ದೇವ್ರ ಮಕ್ಕಳು, ಬಟ್ ನಿಮ್ಗೆ ಕನ್ಫ್ಯೂಷನ್ ಅದ, ಕನ್ಫ್ಯೂಷನ್ ಅದ. ನಾನು ದೇವ್ರ ಮಕ್ಕಳಾದ್ರಪ್ಪ ನನಗೆ ದುಃಖ ಯಾಕೆ ಬರ್ತದೆ ಅಂತ ಕನ್ಫ್ಯೂಷನ್ ಅದ. ನಾ ಹೇಳಿದ್ದಲ್ಲ, ಅದಕ್ಕೆ ಕಾರಣ ದೇವತೆಗಳು ಕೂಡ ಒಂದು ಸತ್ಯ ತಿಳ್ಕೊರಿ. ನಾ ಹೇಳೋ ಮಾತು ಒಂದಕ್ಕೊಂದು ಲಿಂಕ್ ಅದಾವ. ನಿಮ್ಗೆ ಅಷ್ಟು ದುಃಖ ಬಂದಂತ ತಿಳ್ಕೊಂಡ್ರಿ ನೀವು. ಶ್ರೀರಾಮಚಂದ್ರ 14 ವರ್ಷ ವನವಾಸ ಮಾಡಿದ, ಕಲ್ಲು ಚಪ್ಪಲಿದ್ದೆ ಅವನ ಕಾಲಾಗ. ಹೊಸದಾಗಿ ಹೇರಿ ಮದುವೆ ಆದ ಹೆಂಡತಿನ ಸೀತಾನ ಕರ್ಕೊಂಡು ಅಡ್ಡಾಡಿದ. ಅಂಥದ್ದು ಬಂತ ನಿಮ್ಗೆ? ದೇವತೆಗಳಿಗೆ ಬಿಡ್ತೇನೆ, ಅದು ಬಿಡ್ತೇನೆ. ಕರ್ಮಗಳು ಈ ಸತ್ಯ ಅರ್ಥ ಮಾಡ್ಕೋಬೇಕು. ನಾ ದೇವತಾ ಪುರುಷ ಅರ್ಜುನ ಸಹಿತ ಅವ್ರು ದೇವತಾ ಪುರುಷರೇ, ಅವರು ಸಾಕ್ಷಾತ್ ದೇವತೆಗಳೇ. ಅವರು ದುಃಖ ಮಾಡಿ ದುಃಖ ಭೋಗಿಸಿದ್ರಿಲ್ಲ ಅವರು. ಕೃಷ್ಣ ಜಗನ್ನಾಟಕ ಸೂತ್ರಧಾರಿ, ಅವ ಎಷ್ಟು ಕಷ್ಟ ಅನುಭವಿಸಿದ ಗೊತ್ತಿಲ್ಲ ನಿಮಗೆ. ಮಹಾಭಾರತದೊಳಗೆ ಪಾಂಡವ್ರ ದುಃಖ ಅನುಭವಿಸ್ಯಾರ, ರಾಮಾಯಣದೊಳಗೆ ರಾಮ ಸೀತಾ ಲಕ್ಷ್ಮಣ ಅನುಭವಿಸ್ಯಾರ. ಮತ್ತು ಅವ್ರ ಮುಂದೆ ನಮ್ದು ಯಾವ್ದು ರೀ? ಅವ್ರ ಮುಂದೆ ನಮ್ದು ಯಾವುದು? ಅದಕ್ಕೆ ಆಧ್ಯಾತ್ಮಿಕ ಗೀತೆಯೊಳಗೆ ಬರ್ತದೆ, ಆರೇನು ಮಾಡುವರು ಆರಿಂದಲೇನವುದು, ಪೂರ್ವಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು, ತುಂಬಿದ ಸಭೆಯೊಳಗೆ ಕೌರವರು ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಭೂಪರೈವರು ಇದ್ದು ಏನು ಮಾಡಿದರು? ಹೌದಾ? ಕರ್ಮ ಮಾಡಿಸ್ತದ ಹಂಗ. ಎಂಥ ಕರ್ಮ ಗೊತ್ತದ ನಿಮ್ಗೆ? ನಿಮ್ಗೆ ಗೊತ್ತಿಲ್ಲ ಸತ್ಯ. ದ್ರೌಪದಿ ಇಡೀ ಮಹಾಭಾರತ ಆಗಬೇಕಾದ್ರೆ ಒಂದೇ ಒಂದು ಮಾತು ರೀ, ಒಂದೇ ಒಂದು ಮಾತು ಗೊತ್ತಿರಲಿ ನಿಮಗೆ. ಅದ ಮೂಲ ಮಯನ ಸಭಾಗೃಹ ಅಂತ ಮಾಡಿದರು. ಮಯ ವಿಶ್ವಕರ್ಮ ಬಂದು ಪಾಂಡವರಿಗೆ ದೊಡ್ಡ ಅರಮನೆ ಕಟ್ಟಿಕೊಟ್ಟ. ಎಲ್ಲರೂ ಕರೆಸಿದ್ರು. ನೀವು ದಿಮಾಕ್ ಮಾಡ್ತೀರಿ, ಅರ್ಥ ಮಾಡ್ಕೊಡಿದ್ದನ್ನ ಮಂದಿ ಮುಂದೆ ತೋರ್ಸೋಕೆ ಹೋಗಬೇಡ್ರಿ, ನಾ ಮಣಿ ಕಟ್ಟಿ ನೋಡ್ಬಾರ್ರಿ ಅಂದ್ಕೊಂಡು ಕಣ್ಣು ಬೀಳ್ತಾವ, ಕಣ್ಣು ದೃಷ್ಟಿ ಬೀಳ್ತಾವ, ದೃಷ್ಟಿ ಶುರು ಆಕತ್ ನೆಗೆಟಿವಿಟಿ. ಅಲ್ಲಿಂದ ಶುರು ಆತಪ್ಪ ಹೊಸದಾಗಿ ನೆಗೆಟಿವಿಟಿ. ಇಲ್ಲೇನಾತು ಬಂದ ದುರ್ಯೋಧನ ಬಂದಿದ್ದ. ಅದು ಹೆಂಗೆ ಮಾಯಾ ಸಭಾಗೃಹ ಮಾಡಿದ್ರಪ್ಪ ಅಂತಂದ್ರೆ, ಹಿಂಗೆ ಹಿಂಗೆ ಸೀದಾ ಐತೆ, ಹಿಂಗೆ ಮೆಟ್ಲದ ಅವಶ್ಯಕತೆ ಅವ ದುರ್ಯೋಧನ ಬಂದ ಮೆಟ್ಲದ ತಿಟ್ಟ ಮೆಟ್ಲ ಇರಲಿಲ್ಲ, ಅದು ದಮಕ್ಕಂದು ಬಿದ್ದುಬಿಟ್ಟ. ದ್ರೌಪದಿ ಅಲ್ಲಿ ಮ್ಯಾಲ ನಿಂತಿದ್ಲು, ನಕ್ಕಳಕ್ಕೆ, ನಿಮ್ಮ ಅಪ್ಪ ಕಣ್ಣಿಲ್ಲದ ಕುರುಡ, ನೀನು ಕಣ್ಣಿದ್ದು ಕುರುಡ ಅಂದ್ಬಿಟ್ಲಾಕಿ. ಯಾಕೆ ಬೇಕಾಗಿತ್ತು ಈಕಿಗೆ? ತಪ್ಪಲ್ಲ ಆಕಿದು, ತಪ್ಪಲ್ಲ, ದಿಮಾಕ್ ಮಾಡಿದ್ಲಾಕಿ. ನಿಮ್ಮಪ್ಪ ಕಣ್ಣಿಲ್ಲದ ಕುರುಡ, ನೀ ಕಣ್ಣಿದ್ದು ಕುರುಡ ಅಂದ್ಬಿಟ್ಟು. ಗಂಡಸ ಯಾರು ಅನ್ಸಂತಾರೆ ಈ ಮಾತು ಬಂತು ನೋಡ್ತೀನಿ ಬಾ ಬಾಳ ನಾವು ಅಂತ ಶಿರಿಕೈ ಹಾಕಿದ, ಸೆಳೆದ. ಇದು ಒಂದು ದೃಷ್ಟಾಂತ, ಇದು ಒಂದು ಸನ್ನಿವೇಶ ಇಡೀ ಮಹಾಭಾರತ ಉದ್ದಕ್ಕೆ ಕಾರಣ ಆಗ್ತದೆ, ನೆನ್ಪಿಡ್ರಿ. ಹಾಗಿರುವಾಗ ನೀವು ಯಾರ್ಯಾರಿಗೆ ಏನಾರು ಅನ್ಕೊಂತೀರಿ, ನೀವು ದಿಮಾಕ್ ಮಾಡ್ತೀರಿ, ಸೊಕ್ಕಿಲಿಯಾಗಿ ಮಾತಾಡ್ತೀರಿ. ಗಂಡ ಒಂದು 2 ಲಕ್ಷ ಪಗಾರ ತಂದು ಕೊಟ್ಟಪ್ಪ ಅಂದ್ರೆ ನನಗೊಂದು ಎರಡು ಅಂತ ದಿಮಾಕ್ ಮಾಡ್ತೀರಿ ನೀವೆಲ್ಲ. ಇಂಥ ದಿಮಾಕ್ ಮಾಡಿ ಮಾಡಿ ಹಾಳಾಗಿರಿ ನೀವೆಲ್ಲ.
ಸೊಕ್ಕದ ನಿಮ್ಗೆ ಸೊಕ್ಕದ. ಅವ್ರು ಹೇಳ್ತಾರೆ ಯೋಗಿಗಳು, ಬರೀ ಒಂದು ಸೊಕ್ಕಲ್ಲ, 8 ಸೊಕ್ಕದವು. ಅಷ್ಟಮದ ಅಂತಾರ, ಅಷ್ಟಮದ. ರೂಪ ಮದ ಅಂತಾರ, ರೂಪ ಮದ. ಸ್ವಲ್ಪ ಚಂದ ಇದ್ರೆ ಸಾಕು, ನೋಡಿದ್ದೆ ನೋಡಿದ್ದೆ ನೋಡಿ 2 ತಾಸು ಅವ್ರು ಹೆಣ್ಮಕ್ಳು ಗಂಡ್ಮಕ್ಳು ಕರಿತಿರ್ತಾರೆ, ಬಾ ತಗೊಂಬ ಬಂತೇಳಿ ಇನ್ನ 2 ನಿಮಿಷ ಅಟ್ಟ, ಮತ್ತೊಂದು ತಾಸು. ಅದ ತಿಂದಿದ್ದ ಅದ ತಿಂದಿದ್ದ ಅದ ಕೂದಲ ಅದ ಮುಖ ಅದೇ ಹಾಳು ಮುಖ, ತಿಕ್ಕಿದ ತಿಕ್ಕಿದ ತೆಂದಿದ್ದ ತಿಂದಿದ್ದ. ಹೌದಾ? ರೂಪ ಮದ, ಯೌವನ ಮದ. ನೋಡ್ಬೇಕು, ಯೌವನ ಕುದಿ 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 ಕುದಿತಿರ್ಬೇಕಂತಪ್ಪ ಅಂದ್ರೆ ಸೊಕ್ಕಿರ್ತದೆ ಭಯಂಕರ. ಯಾರ ಶಕ್ತಿ ಮದ, hi hello how are you ಅಂತ ಕೊಡು ಹಿಚ್ಬೇಕು, ಒಟ್ಟೆ ಹಿಚ್ಬೋದು ಅಂತ ಅದು ತಮ್ಮ ಶಕ್ತಿ ಪ್ರದರ್ಶನ ಮಾಡೋದು ಅದ್ರಾಗ. ಯಪ್ಪ ಅನ್ಬೇಕು ಅವರು. ಶಕ್ತಿ ಮದ, ರೂಪ ಮದ, ಹೌದಾ? ಧನಮದ, ಧನಮದ. ರೊಕ್ಕ ನಿಮ್ಗೆ 1 ಲಕ್ಷ ಇರುವಲ್ಲಿ 1 ಕೋಟಿ ಇತ್ತಪ್ಪ ನಿಮ್ದು ಚೇಂಜ್ ಆಗ್ತಾವ ಎಲ್ಲ, ಮಾತು ಚೇಂಜ್ ಆಗ್ತಾವೆ, ವರ್ತನೆ ಚೇಂಜ್ ಆಗ್ತದೆ, ದಿಮಾಕ್ ಮತ್ತೆ ಹೆಚ್ಚಾಗ್ತಾವ. ಈಗ ದಿಮಾಕ್ ಅಂತಾರ, ಅಹಂಕಾರ ಅಂತಾರ, ಸೊಕ್ಕ ಅಂತಾರ, ಗರ್ವ ಅಂತಾರ. ತಿಳ್ಕೊರಿ, ಈ ದಿಮಾಕು, ಈ ಸೊಕ್ಕು, ಈ ಅಹಂಕಾರ ಯಾವಾಗ ಹೆಚ್ಚಾಗುತ್ತ ನಾವು ಭಗವಂತನಿಂದ ದೂರ ಆಗ್ತೀವಿ. ನಾವು ನಮಗ ಮತ್ತು ಪರಮಾತ್ಮಗ ನಡುವೆ ಅಂತರ ಇದ್ದದ್ದು ಏನಪ್ಪ ಅಂದ್ರೆ ಸೊಕ್ಕು. ಅದಕ್ಕೆ ಪರಮಾತ್ಮನ ಗೊತ್ತಾಗ ಸೊಕ್ಕು ಬಿಟ್ಟು ಮಾಡಬೇಕು, ಗೊತ್ತಾಯ್ತಲ್ಲ? ಅವಾಗ ನಿಮ್ಗೆ ಆನಂದ ಸಿಗ್ತದೆ. ಸಾಕು, 5:30ರಿಂದ 6:30 ಟೈಮ್ ಆಯ್ತು, ಹೌದಾ? ನಿಮಗೆ ಇನ್ನೂ ಅನೇಕ ಮಾತು ಸಿಗುತ್ತೆ. ಇವತ್ತು ಯಾಕೆ ನಾ ಸತ್ಸಂಗದೊಳಗೆ ಸತ್ಸಂಗ ತೊಗೊಂಡು ಇವತ್ತು ಯೋಗದ ತರಗತಿಯನ್ನು ತೊಗೊಂಡಿಲ್ಲ. ಒಂದು.